ಚಿಕ್ಕ ಅಳುವಾರ ಗ್ರಾಮದಲ್ಲಿರುವ ಕೊಡಗು ವಿಶ್ವವಿದ್ಯಾನಿಲಯವನ್ನು ಮುಚ್ಚಲು ರಾಜ್ಯ ಸರ್ಕಾರ ಮುಂದಾದರೆ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಕೊಡಗು ಬಂದ್‌ಗೆ ಕರೆ ನೀಡಿ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕ ಎಚ್ಚರಿಸಿದೆ. ಸೋಮವಾರಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ಕೆಎನ್ ದೀಪಕ್, ವಿವಿ ನಮ್ಮ ಆತ್ಮಗೌರವ, ವಿವಿ ಉಳಿಸಿಕೊಳ್ಳಲು ಯಾವುದೇ ತ್ಯಾಗಕ್ಕೂ ಸಿದ್ಧ ಎಂದರು. ಕೊಡಗು ಸಿ ರಾಜ್ಯ, ಲೋಕಸಭಾ ಕ್ಷೇತ್ರ ಹಾಗೂ ಒಂದು ವಿಧಾನಸಭಾ ಕ್ಷೇತ್ರವನ್ನು ಕೊಡಗಿನ ಜನರು ಕಳೆದುಕೊಂಡಿದ್ದೇವೆ. ಈಗ ವಿವಿಯನ್ನು ರಾಜ್ಯ ಸರ್ಕಾರ ಮುಚ್ಚಲು ತಂತ್ರ ರೂಪಿಸಿದೆ. ಜಿಲ್ಲೆಗೆ ಸದಾ ಅನ್ಯಾಯವಾಗ್ತಿದ್ದು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹತ್ತು ಹೊಸ ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪನೆ ಮಾಡಲಾಗಿತ್ತು. ಈಗ ಬೀದರ್ ಹೊರತುಪಡಿಸಿ ಉಳಿದ ಒಂಬತ್ತು ವಿವಿಗಳನ್ನು ಮುಚ್ಚಲು ಉಪಸಮಿತಿ ಸರ್ಕಾರಕ್ಕೆ ವರದಿ ನೀಡಿದೆ ಎಂಬ ಮಾಹಿತಿ ಇದ್ದು, ಸರ್ಕಾರ ವರದಿಯನ್ನು ತಿರಸ್ಕರಿಸಬೇಕು. ವಿವಿ ನಡೆಸಲು ವಾರ್ಷಿಕ ಮೂರರಿಂದ ನಾಲ್ಕು ಕೋಟಿ ಅನುದಾನ ಸಾಕಾಗುತ್ತದೆ. ಇಷ್ಟು ಅನುದಾನ ಕೊಡದಷ್ಟು ಸರ್ಕಾರ ದಿವಾಳಿಯಾಗಿದೆಯೇ ಎಂದು ಪ್ರಶ್ನಿಸಿದರು. ವಿವಿ ಮುಚ್ಚುವ ನಿರ್ಧಾರವನ್ನು ಸರ್ಕಾರ ಕೂಡಲೇ ಹಿಂಪಡೆದು ಅನುದಾನ ಒದಗಿಸಬೇಕೆಂದು ಕೆಎನ್ ದೀಪಕ್ ಆಗ್ರಹಿಸಿದರು.
ಕೊಡಗು ಜಿಲ್ಲೆ ಗುಡ್ಡಗಾಡು ಪ್ರದೇಶ. ಇಲ್ಲಿ ಕೆಲವೊಂದಷ್ಟು ಶ್ರೀಮಂತ ವರ್ಗ ಇದ್ದರೆ ಅಲ್ಲಿ ಕೆಲಸ ಮಾಡುವಂಥ ಸಾವಿರಾರು ಕೂಲಿ ಕಾರ್ಮಿಕರು ಪದವಿಯ ನಂತರ ಸ್ನಾತಕೋತ್ತರ ಪದವಿಗೆ ಹೊರ ಜಿಲ್ಲೆಯನ್ನೇ ಅವಲ ಅವಲಂಬಿಸಬೇಕಾದಂಥ ಸನ್ನಿವೇಶದಲ್ಲಿ ಒಂದು ಆಶಾದಾಯಕ ಬೆಳವಣಿಗೆಯಾಗಿ ಬಂದಿರತಕ್ಕಂಥ ಒಂದು ವಿ ವಿ ಕೊಡಗು ವಿ ವಿ. ಇಂತಹ ಒಂದು ಸನ್ನಿವೇಶದಲ್ಲಿ ಗ್ರಾಫ್ ಲೆವೆಲ್ಗೆ ಹೋದರೆ ಕೊಡಗು ಜಿಲ್ಲೆ ಕೇವಲ ಶೇಕಡ ಹದಿನೈದು ಮಾತ್ರ ವಿದ್ಯಾರ್ಥಿಗಳು ಪದವಿಯಿಂದ ಮೇಲ್ದರ್ಜೆಗೆ ಉನ್ನತ ವ್ಯಾಸಂಗ ಮಾಡಿದ್ದಾರೆ. ಸ್ಥಳೀಯ ಮೈಸೂರು ಇರ್ಬೋದು, ಮಂಗಳೂರು ಇರ್ಬೋದು, ಇಂತಹ ಜಾಗದಲ್ಲಿ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಶೇಕಡ ಆದರೆ ಸ್ಥಳೀಯ ತಮಿಳುನಾಡು ಅರವತ್ತೈದರಿಂದ ಐವತ್ತರಿಂದ ಅರವತ್ತು ಶೇಕಡ ವಿದ್ಯಾರ್ಥಿಗಳು ಸ್ನಾತಕೋತ್ತರವನ್ನು ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ ಈ ಒಂದು ಕೊಡಗು ಜಿಲ್ಲೆಗೆ ನಾವು ಹಿಂದಿನಿಂದಲೂ ನೋಡ್ತಾ ಇದ್ದೀವಿ, ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಕೊಡಗು ರಾಜ್ಯವಾಗಿತ್ತು, ಕೊಡಗು ರಾಜ್ಯ ಕರ್ನಾಟಕದೊಂದಿಗೆ ವಿಲೀನವಾಯಿತು. ಕೊಡಗಿಗೆ ವಿಶೇಷವಾಗಿ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರವಿದೆ. ಕೊಡಗಿಗೆ ಒಂದು ಪ್ರಾತಿನಿಧ್ಯ ಇಲ್ಲ. ಜೊತೆಗೆ ಕಳೆದ ಏನು ಎರಡು ಸಾಲಿನ ಹಿಂದೆ ಇತ್ತು, ಮೂರು ಶಾಸಕರಿದ್ದರು ಕೊಡಗಿಗೆ, ಆದರೆ ಇವತ್ತು ಕೇವಲ ಎರಡು ಶಾಸಕರಿದ್ದಾರೆ. ಹೀಗೆ ಕೊಡಗಿನಿಂದ ಎಲ್ಲ ರೀತಿಯ ತೆರಿಗೆಗಳನ್ನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎರಡೂ ಪಡ್ಕೊಂಡು ಕೊಡಗಿಗೆ ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇದೆ ಅಂತೇಳಿ.
ಸುದ್ದಿಗೋಷ್ಠಿಯಲ್ಲಿ ಕರವೇ ಜಿಲ್ಲಾ ಕಾರ್ಯದರ್ಶಿ ಕೆಆರ್ ಮಂಜುನಾಥ್, ಉಪಾಧ್ಯಕ್ಷ ಚಂದ್ರು, ಸಂಚಾಲಕ ಮಿಥುನ್, ತಾಲೂಕು ಯುವ ಘಟಕದ ಅಧ್ಯಕ್ಷ ವಸಂತ್ ಹಾಜರಿದ್ದರು.